ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ನಾಳೆ ಎಲ್ಲ ಏಕಾದಶಿ ಇದೆ ಮತ್ತು ಶುಕ್ರವಾರ ಬಂದಿರೋದ್ರಿಂದ, ಅಮಾವಾಸ್ಯೆ ಬರ್ತಾ ಇರೋದ್ರಿಂದ ನಾವು ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಖಂಡಿತವಾಗ್ಲೂ ತೊಗೊಬೇಕು. ಯಾಕಂದರೆ ನಮ್ಮ ಮನೆಗೆ ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು. ಅದರಲ್ಲೂ ಯುಗಾದಿ ಸಮಯದಲ್ಲಿ ಮತ್ತು ಅಮಾವಾಸ್ಯೆ ಸಮಯಗಳಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಶೀಘ್ರವಾಗಿ ಪ್ರತಿಫಲ ಕೊಟ್ಟು ಸಿರಿ ಸಂಪತ್ತು ಐಶ್ವರ್ಯ ಎಲ್ಲ ಕೊಡಬೇಕು ಅಂದರೆ ನಾವು ಈ ಚಿಕ್ಕ ಚಿಕ್ಕ ತಪ್ಪುಗಳನ್ನ ಖಂಡಿತವಾಗ್ಲೂ ಮಾಡಬಾರ್ದು ಅಂತ ನಾನು ತಿಳಿಸುವಂಥ ಪ್ರಯತ್ನ ಪಡ್ತಾ ಇದ್ದೀನಿ. ಏನಪ್ಪ ಅದು ಚಿಕ್ಕ ಚಿಕ್ಕ ಪ್ರಯತ್ನಗಳಂತ ಅಂದರೆ, ನೋಡಿ, ನೀವು ಸುಮಾರು ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರ. ಯಾವುದೋ ಒಂದು ನಿಮ್ಮ ಮನೇಲಿ ಏನೋ ಒಂದು ಕಷ್ಟ ಇರುತ್ತೆ, ಏನೋ ಒಂದು ನೋವಿರುತ್ತೆ. ಆ ನೋವನ್ನು ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರ ಅಥವಾ ನಿಮ್ಮಲ್ಲಿ ಯಾವ ರೀತಿ ಸೇವೆ ಮಾಡಿಸ್ಬೇಕು, ಹಣ್ಣುಕಾಯಿ ಸೇವೆ ಎಲ್ಲ ಥರದ್ದನ್ನು ನೀವು ಮಾಡೋಕ್ಕೆ ಹೋಗಿರ್ತೀರ. ಆದರೆ ಅಂಥ ಸಂದರ್ಭದಲ್ಲಿ ಅಪ್ಪಿ ತಪ್ಪಿ ಕೂಡ ನೀವು ಹೋಗಿರೋಂಥ ದೇವಸ್ಥಾನದಲ್ಲಿ ನೀವು ಹಾಕಿಕೊಂಡು ಹೋಗಿರೋಂಥ ಚಪ್ಪಲಿ ಏನಾದ್ರೂ ಅಕಸ್ಮಾತು ಕಳೆದೋಯ್ತು ಅಂತ ಅಂದ್ಕೊಳ್ಳಿ, ಅಕಸ್ಮಾತು ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಕೊಳ್ಳಿ. ಆಗ ನೀವು ಏನು ಮಾಡ್ತೀರಾ ಅಂತ ಅಂದರೆ, ನೀವು ನಿಮಗೆ ಗೊತ್ತಿಲ್ಲದಂಗೆ ಯಾರೂ ನೋಡ್ತಾ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನೀವು ಆ ದೇವಸ್ಥಾನದಲ್ಲಿ ಯಾರೋ ಯೂಸ್ ಮಾಡಿರೋಂಥ ಚಪ್ಪಲಿನ ನೀವು ಅದನ್ನು ನೀವು ಹಾಕ್ಕೊಂಡು ಮನೆಗೆ ಬಂದಿದ್ದೆ ಆದರೆ, ಯಾವಾಗಾದರೂ ಈ ತಪ್ಪನ್ನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನೆನಪಿಸ್ಕೊಳ್ಳಿ. ಆವಾಗ ನೀವು ಏನು ಮಾಡಿರ್ತೀರ ಅಂತಂದರೆ, ಯಾವುದೋ ಒಂದು ಸ್ಲಿಪ್ಪರ್ನ ನೀವು ಮನೆಗೆ ಹಾಕೊಂಡು ಬಂದಾಗ ಏನಾಗುತ್ತೆ ಅಂದರೆ, ಆ ವ್ಯಕ್ತಿ ನೀವು ಹಾಕೊಂಬಂದಿರೋ ಅಂಥ ಸ್ಲಿಪ್ಪರ್ ಹಾಕೊಂಡಿರ್ತೀರಲ್ಲ, ಆ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ, ಅವನು ಏನಾದ್ರೂ ನಿಮ್ಮ ದುರಾದೃಷ್ಟಕ್ಕೆ ಕಾಯಿಲೆಯಿಂದ ನರಳ್ತಾ ಇದ್ದರೆ, ಅಕಸ್ಮಾತು ಅವ್ನಿಗೇನಾದ್ರೂ ತುಂಬ ಕಷ್ಟ ಇದ್ದು ಅವನ ಜೀವನದಲ್ಲಿ ನಮ್ಗೆ ಏಳ್ಗೆನೇ ಆಗಿಲ್ಲ ಅಂತೇಳಿ ಪ್ರತಿದಿನ ದೇವಸ್ಥಾನಕ್ಕೆ ಬರ್ತಾ ಇದ್ದರೆ, ಆ ಕರ್ಮ ಎಲ್ಲ ಅದು ಆ ಚಪ್ಪಲಿಲಿರುತ್ತೆ. ಅಂಥ ಚಪ್ಪಲಿನ ನಾವೇನಾದರೂ ಧರಿಸಿದ್ದೆ ಆದರೆ ಅವನು ಮಾಡಿದಂಥ ರೋಗ ರುಜಿನ ಇರ್ಬೋದು, ಕರ್ಮ ಇರ್ಬೋದು, ದರಿದ್ರ ಇರ್ಬೋದು, ಅದೆಲ್ಲ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ ನೀವು ಅವನ ಕರ್ಮನ ನೀವೇ ಹೊತ್ಕೊಂಡು ನಿಮ್ಮ ಮನೆಗೆ ತಂದು ಇಟ್ಕೊಳ್ಳೋಂಗಾಗುತ್ತೆ. ಅದಕ್ಕೋಸ್ಕರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನಗಳಿಗೆ ಹೋದಾಗ ನಿಮ್ಮ ಚಪ್ಪಲಿಗಳೇನಾದರೂ ಕಿತ್ತೋಗಿದ್ರೆ, ಅಥವಾ ನಿಮ್ಮ ಚಪ್ಪಲಿಗಳು ಯಾರಾದರೂ ಎತ್ಕೊಂಡು ಹೋಗಿದ್ರೆ, ಅಥವಾ ನಿಮ್ಮ ವಸ್ತು ಅಂದರೆ ನೀವು ಹಾಕಿಕೊಂಡು ಧರಿಸ್ಕೊಂಡಿರೋಂಥ ಚಪ್ಪಲಿನ ಯಾರಾದರೂ ಬೇಕು ಬೇಕು ಅಂತ ಬಚ್ಚಿಟ್ಟಿದ್ರೆ ಖಂಡಿತವಾಗ್ಲೂ ಅದನ್ನು ಅಲ್ಲೇ ಬಿಟ್ಬಿಡಿ. ನೀವು ಯಾವುದೇ ಕಾರಣಕ್ಕೂ ಬೇರೆಯವರ ಚಪ್ಪಲಿನ ಹಾಕ್ಕೊಂಡು ಮನೆಗೆ ಬರಬೇಡಿ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಗೆ ದರಿದ್ರ ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಬೇರೆಯವರ ಚಪ್ಪಲಿನ ನೀವು ಧರ್ಸೋಕ್ಕೆ ಹೋಗಬೇಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೇನು ಮಾಡ್ತೀರಾ ಅಂದರೆ, ನೀವು ದೇವಸ್ಥಾನಗಳಿಗೆ ಹೋಗ್ತೀರಾ, ಶೌಚಾಲಯಕ್ಕೆ ಹೋಗಿರ್ತೀರಾ ಅಂತ ಅಂದರೆ, ಈಗ ದೇವಸ್ಥಾನಗಳಿಗೆ ಹೋದಾಗ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಶೌಚಾಲಯಕ್ಕೆ ನಾವು ಹೋದಾಗ ಏನು ಮಾಡ್ತೀವಿ ಅಂದರೆ, ಹೋಗಿದ ತಕ್ಷಣ ನಾವು ಅದಾಗಿ ಬರೋ ಅಂಥ ಸಮಯದಲ್ಲಿ ನಾವು ಕೈ ಕಾಲನ್ನ ತೊಳೆದಲೇ ಹಂಗೇನೆ ನಾವು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗ್ಬಿಡ್ತೀವಿ, ಅಥವಾ ಅಲ್ಲಿಂದ ನಾವು ಹಂಗೆ ಮನೆಗೆ ಬರ್ತೀವಿ. ಆ ರೀತಿ ತಪ್ಪುಗಳನ್ನ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನೀವೇನಾದ್ರೂ ಶೌಚಾಲಯಕ್ಕೆ ಹೋಗಿ ಕೈಕಾಲನ್ನ ನಾವು ತೊಳೆದಲೇ ಮನೆಗೆ ಬಂದಿದ್ದಾದರೆ ನಮಗೆ ದರಿದ್ರ ದೇವತೆ ಆ ದೇವಸ್ಥಾನದಿಂದ ಹಿಡಿದು ಮನೆ ತನಕ ಹಂಗೆ ಬರ್ತಾರೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಶೌಚಾಲಯಕ್ಕೆ ಹೋಗಿ ಮತ್ತೆ ರಿಟರ್ನ್ ಬರುವಾಗ ಖಂಡಿತವಾಗ್ಲೂ ಕೈಯು ಮತ್ತು ಕಾಲನ್ನು ತೊಳೆದು ನೀವು ಬರಬೇಕಾಗುತ್ತೆ. ಆವಾಗ ನಿಮಗೆ ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಥವಾ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ನೀವು ದೇವಿನ ಆರಾಧನೆ ಮಾಡಿ ಬರುವಾಗ ತಾಯಿ ದೇವ್ರುಗಳು, ದೇವಿನೇ ಆಗಿರ್ಬೋದು ಅಥವಾ ದೇವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಬೆನ್ನಿಂದೆ ಖಂಡಿತವಾಗ್ಲೂ ಸಂಪೂರ್ಣವಾಗಿ ಬರ್ತಾರೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ದರಿದ್ರ ದೇವತೆ ನಮಗೆ ಕಾಡಬಾರ್ದು ಅಂದರೆ ಯಾವಾಗಲೂ ಅಷ್ಟೇ ದೇವಸ್ಥಾನಗಳಿಗೆ ಹೋಗುವಾಗ ಹರಿದೋಗಿರೋ ಅಂಥ ಬಟ್ಟೆನ ಹಾಕ್ಕೊಂಡು ಖಂಡಿತವಾಗ್ಲೂ ಹೋಗಬಾರ್ದು. ನಮ್ಮ ಮನೇಲಿ ಯಾವುದು ಸಂಪೂರ್ಣವಾಗಿ ಚೆನ್ನಾಗಿರುತ್ತೋ ಆ ಬಟ್ಟೆನ, ಒಗ್ದಿರೋ ಅಂಥ ಬಟ್ಟೆನ ನಾವು ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಯಾಕಂದರೆ ನಾವು ದೇವ್ರ ಹತ್ರ ಬೇಡುವಾಗ ನಾವು ಯಾವಾಗಲೂ ಹರಿದೋಗಿರೋದು ಹಾಕೊಂಡಾಗ ನಾವು ಯಾವ ರೀತಿ ಇರ್ತೀವೋ ಅದೇ ರೀತಿ ದೇವರು ನಮಗೆ ಅಸ್ತು ಅಂತ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ ದೇವ್ರ ಎದುರಿಗೆ ಹೋಗುವಾಗ ಅಟ್ಲೀಸ್ಟ್ ನಮಗೆ ಹೊಸ ಬಟ್ಟೆ ಹಾಕೊಳ್ಳೋಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಹರಿದೋಗಿರೋ ಬಟ್ಟೆನ ಖಂಡಿತವಾಗ್ಲೂ ಧರಿಸ್ಬೇಡಿ ಅಂತ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ದೇವ್ರ ಹತ್ರ ಯಾವಾಗ್ಲೂ ನಮ್ಮ ದೇಹ ಯಾವಾಗ್ಲೂ ಶುದ್ಧವಾಗಿರೋ ಥರ ನಾವು ನೋಡಿಕೊಂಡು ಇಟ್ಕೊಂಡು ದೇವ್ರ ಹತ್ರ ಆತ್ಮಶುದ್ಧಿಯಿಂದ ಬೇಡ್ಕೊಂಡಾಗ ಭಗವಂತನೂ ಕೂಡ ನಮ್ಮನ್ನ ಆತ್ಮನ ನೋಡಿ ನಮಗೆ ಹರ್ಸೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಅಷ್ಟೇ, ಯಾವಾಗಲೂ ಮನೆಯಲ್ಲಿ ನಿಮ್ಮ ಮನೇಲಿ ಎಂಥದ್ದೇ ಕಷ್ಟ ಇರಲಿ, ಎಂಥದ್ದೇ ನೋವಿರಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ತುಪ್ಪದ ದೀಪದ ಆರಾಧನೆ ನಾವು ಪ್ರತಿದಿನ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಒಂದೇ ಒಂದು ದೀಪ ಅಥವಾ ಒಂದು ದೀಪ ಒಂಟಿ ದೀಪ ಹಚ್ಚಬಾರ್ದು ಅಂತಾರೆ. ಆದರೆ ಮನೇಲಿ ಎರಡು ದೀಪನ ಖಂಡಿತವಾಗ್ಲೂ ಹಚ್ಚಿ. ಯಾಕಂದರೆ ನಾವು ಪ್ರತಿದಿನ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ದೇವರು ನಮಗೆ ಆಹ್ವಾನ ಆಗಿರ್ತಾರೆ. ನಾವು ಪ್ರತಿದಿನ ದೀಪ ಹಚ್ಚದಲೇ ಇದ್ದಾಗ ಸ್ಮಶಾನದಂತೆ ಇರುತ್ತೆ ಮನೆ. ಯಾವಾಗಲೂ ಯಾವ ದೇವತೆಗಳು ಮನೆಗೆ ಒಳಗಡೆ ಬರೋದಿಲ್ಲ.
ಯಾರ ಮನೆಯಲ್ಲಿ ಪ್ರತಿದಿನ ದೀಪದ ಬೆಳಕು ಕಾಣಿಸ್ತಾ ಇರುತ್ತೋ ಅಂಥವರ ಮನೆಯಲ್ಲಿ ಪ್ರತಿದಿನ ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಇರುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆಮೇಲೆ ನಿಮಗೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ನೀವು ದೇವಸ್ಥಾನಗಳಿಗೆ ಹೋಗಿ ಬರುವಾಗ ಖಂಡಿತವಾಗ್ಲೂ ನಾನೊಂದು ಗುಟ್ಟನ್ನು ಹೇಳ್ಕೊಡ್ತೀನಿ. ಯಾವಾಗಲೂ ಅಷ್ಟೇ ಲಕ್ಷ್ಮಿ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಆಗಬೇಕು ಅಂದರೆ, ನೀವೇನಾದರೂ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನೀವು ಹೋದಾಗ ನೀವು ಏನು ಮಾಡಬೇಕು ಅಂದರೆ, ಇನ್ನೇನು ದೇವಸ್ಥಾನದಲ್ಲಿ ಬಾಗಿಲು ಮುಚ್ಚುತ್ತಾ ಇದ್ದಾರೆ ಅಂತ ಗೊತ್ತಾಗಬೇಕು. ಅಂದರೆ ನಾನು ಹೇಳೋದೇನು ಅಂದರೆ, ಇವಾಗ ಬೆಳಗ್ಗೆಯಿಂದ ದೇವಸ್ಥಾನದ ಬಾಗಿಲು ಓಪನ್ ಮಾಡಿರ್ತಾರೆ, ಇನ್ನೇನು 12:30 ಅಥವಾ 1:30 ಟೈಮ್ಗಳಲ್ಲಿ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಸಮಯ ಇರುತ್ತೆ. ನಿಮಗೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಗೆ ಸಂಪೂರ್ಣವಾಗಿ ನಮ್ಮ ಮನೆಗೆ ಬರಬೇಕು ಅಂದರೆ ಈ ಟಿಪ್ಸ್ನ ಖಂಡಿತವಾಗ್ಲೂ ನೀವು ಫಾಲೋ ಮಾಡಿ. ಏನಂತಂದರೆ, ನೀವು ದೇವಸ್ಥಾನಕ್ಕೆ ಹೋಗಿ ಇನ್ನೇನು ಬಾಗಿಲು ಮುಚ್ಚಿ, ಪುರೋಹಿತರು ಬಾಗಿಲು ಮುಚ್ಚಿ ಹೋಗ್ತಾ ಇದ್ದಾರೆ ಅನ್ನೋ ಅಂಥ ಸಮಯದಲ್ಲಿ ನೀವು ದೇವರ ದರ್ಶನ ಮಾಡಿ ನೀವು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಅವರು ಬೀಗ ಹಾಕೋವರೆಗೂ ನೀವು ಅಲ್ಲೇ ನಿಂತ್ಕೊಳ್ಳಿ. ಯಾಕಂದರೆ ಆ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆ ಅನುಷ್ಠಾನನೆಲ್ಲ ತಗೊಂಡು ಅವರು ಪುರೋಹಿತರು ಬಾಗಿಲು ಹಾಕುವಾಗ ದೇವಿನೂ ಕೂಡ ಅವ್ರ ಹಿಂದೆ ಹೋಗ್ತಾ ಇರ್ತಾರೆ. ಅಂಥ ದೇವಿ ನಮ್ಮ ಹಿಂದೆನೂ ಬರಬೇಕು ಅನ್ನೋ ಉದ್ದೇಶ ಇದ್ದರೆ ಖಂಡಿತವಾಗ್ಲೂ ನೀವು ಈ ಥರನ ಟಿಪ್ಸ್ನ ಫಾಲೋ ಮಾಡಿ. ಯಾಕಂದರೆ ನೀವು ದೇವರು ಅರ್ಚಕರು ಬಾಗಿಲು ಮುಚ್ಚುವಂಥ ಸಮಯದಲ್ಲಿ ನೀವಿದ್ದು ನೀವು ಸಹ ಬಾಗಿಲು ಮುಚ್ಚಿದ ಮೇಲೆ ನೀವು ಮನೆಗೆ ಬರೋ ಅಂಥ ಅಭ್ಯಾಸ ರೂಢಿಸ್ಕೊಳ್ಳಿ. ಆಗ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಪುರೋಹಿತರು ಸಮೇತ ನಿಮ್ಮ ಮನೆಗೆ ಬರ್ತಾರೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದನ್ನು ನನಗೆ ಒಬ್ಬರು ದೊಡ್ಡ ಪುರೋಹಿತರು ನನಗೆ ಒಂದು ಟೈಮಲ್ಲಿ ದೇವಸ್ಥಾನದಲ್ಲಿ ಇದನ್ನು ಹೇಳಿದರು. ಅದಕ್ಕೋಸ್ಕರ ನನಗೆ ಗೊತ್ತಿರೋ ಅಂಥ ಈ ಪುಟ್ಟ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ಖಂಡಿತವಾಗ್ಲೂ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನೀವು ಪ್ರೋತ್ಸಾಹ ಕೊಟ್ಟಾಗ ನನಗೆ ಮತ್ತಷ್ಟು ವಿಡಿಯೋನ ಮಾಡಬೇಕು ಅನ್ನೋ ಹಂಬಲ ಇರುತ್ತೆ, ಮತ್ತು ನನಗೆ ಹೇಳ್ಕೊಡ್ಬೇಕು ಅನ್ನೋ ಕಾಳಜಿ ಕೂಡ ಇರುತ್ತೆ. ದಯವಿಟ್ಟು ಯಾರೇ ಹೊಸದಾಗಿ ನೋಡ್ತಾಯಿದ್ರು ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.